ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ಇದಾಗಿದೆ. ವರ್ಗ 5ನೇ ವಿಷಯ ಪರಿಸರ ಅಧ್ಯಯನ, ಅಂಕಗಳು 40. ಹಾಗೆ ನಿಮಗೆ ಬ್ಲೂ ಪ್ರಿಂಟ್ ಕೂಡ ನಾನು ಕೊಡ್ತೀನಿ, ಬೇಕಾದರೆ ಯಾವುದ್ಯಾವ್ದಕ್ಕೆ ಎಷ್ಟೆಷ್ಟು ಮಾರ್ಕ್ಸು ಅಂತ ನೋಡ್ಕೊಳ್ಳಿ ಬೇಕಾದರೆ. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನೀಲನಕ್ಷೆ, ವಿಷಯ ಪರಿಸರ ಅಧ್ಯಯನ, ವರ್ಗ 5, ಹಂತ 1, ಘಟಕಗಳ ಶೇಕಡಾವಾರು ಅಂಕ ಹಂಚಿಕೆ ಇಲ್ಲಿವರೆಗೂ ನೋಡ್ಕೊಳ್ಳಿ. ನೆಕ್ಸ್ಟು ಅಂಕ 2, ಉದ್ದಿಷ್ಟ ಆಧಾರಿತ ಅಂಕ ವಿತರಣೆ. ಇಲ್ಲಿ ನೋಡು. ಹಂತ 3, ಪ್ರಶ್ನಾಧಾರಿತ ಅಂಕ ವಿತರಣೆ. ಆಮೇಲೆ ಕ್ಲಿಷ್ಟತೆಯ ಮಟ್ಟವನ್ನು ಆಧರಿಸಿ ಅಂಕ ವಿತರಣೆ. ಇನ್ನು ನೀಲಿ ನಕ್ಷೆ. ಇನ್ನು ಪ್ರಶ್ನೆ ಉತ್ತರಗಳು ನೋಡೋಣ. ಹೊಂದಿಸಿ ಬರೆಯಿರಿ. ಪ್ರಾಣಿಗಳು ಸರಾಸರಿ ಜೀವಿತಾವಧಿ ವರ್ಷಗಳಲ್ಲಿ ಈ ಥರ ಇದೆ. ಆಮೆ ಹೊಂದಿಸಿ ಬರಬೇಕು. ಸೂಕ್ತ ಪದವನ್ನು ಆರಿಸಿ ಪ್ರತಿಯೊಂದು ವಾಕ್ಯವನ್ನು ಪೂರ್ಣಗೊಳಿಸಿ. ಭಾರತದಲ್ಲಿ ಸುಮಾರು ಡ್ಯಾಶ್ ನಗರಗಳಿವೆ, ಎಷ್ಟು ಬರೀಬೇಕು. ಸಾಹಸ ಕ್ರೀಡೆಗೆ ಉದಾಹರಣೆ. ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವ ಘಟಕ. ಭೂಮಿಯ ಮೇಲೆ ಡ್ಯಾಶ್. ಈ ಕಡೆ ಪ್ರಶ್ನೆ 3ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, 4 ಬರಿಬೇಕು. ಪ್ರಶ್ನೆ 4ರಲ್ಲಿ ಈ ಕೆಳಗಿನ ಪ್ರಶ್ನೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಬರಿಬೇಕು. ಇನ್ನು ಈ ಕೆಳಗಿನ ಪ್ರಶ್ನೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ, ಇಲ್ಲಿ ನೋಡ್ಕೊಳ್ಳಿ ಮಕ್ಕಳ. ಇನ್ನು ಉತ್ತರ ಮಾದರಿ ಉತ್ತರ ಪತ್ರಿಕೆ ತೋರಿಸ್ತೀನಿ ನಿಮಗೆ. ಅಲ್ಲಿ ಬರೆದಿರುವಂಥ ಕ್ವಶನ್ಗೆ ಉತ್ತರಗಳು. ಪ್ರಶ್ನೆ 1, ಒಂದನೇದಕ್ಕೆ ಆ, ಎರಡನೇದಕ್ಕೆ ಅ, ಮೂರನೇದಕ್ಕೆ ಇ, ನಾಲ್ಕನೇದಕ್ಕೆ ಇ, ಈ ರೀತಿ. ಇನ್ನು ಪ್ರಶ್ನೆ 2ರಲ್ಲಿ ಕೂಡ ಅದೇ ರೀತಿ, ಅಂದರೆ ಬಿಟ್ಟ ಸ್ಥಳ ಅದಾವೆ. ಇನ್ನು ಪ್ರಶ್ನೆ 3ರಲ್ಲೂ ಕೂಡ, ಸಾರಿ ಬಿಟ್ಟ ಸ್ಥಳ ಅಲ್ಲ, ಪ್ರಶ್ನೆ ಎರಡನೇ ಮೇಲೆ ಏನಿದೆ, ಸೂಕ್ತ ಪದವನ್ನು ಆರಿಸಿ, ಹೌದು ಬಿಟ್ಟ ಸ್ಥಳನೇ ಇದೆ. ಆರಿಸಿ ಬರೋದು 4 ಆಪ್ಷನ್ ಕೊಟ್ಟಾರ, ನೀವು ಅದ್ರಾಗಿಂದ ಒಂದು ಕರೆಕ್ಟ್ ಯಾವ್ದು ಅನ್ನೋದಕ್ಕೆ ನಾ ಇಲ್ಲಿ ಒಂದನೇದಕ್ಕೆ ಎ ಅಂದ್ರೆ 5,000, ಭಾರತದಲ್ಲಿ ಸುಮಾರು 5,000 ನಗರಗಳಿವೆ. ಇನ್ನು ಥರ್ಡ್ ಒನ್, ಈ ಕೆಳಗಿನ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದಿದ್ದಾರೆ. ಈ ಒಂದು ವಾಕ್ಯದಲ್ಲಿ ಉತ್ತರ. ಈ ಕಡೆ ಪ್ರಶ್ನೆ 4ರಲ್ಲಿ ಏನು ಕೇಳ್ಯಾರ ಅಂದ್ರೆ ಈ ಕೆಳಗಿನ ಪ್ರಶ್ನೆಗಳು 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇಲ್ಲೇ ಇದಾವೆ ನೋಡ್ರಿ. ಇಲ್ಲಿ ನೋಡ್ಕೋಬೋದು ಉತ್ತರ. ಪ್ರಶ್ನೆ 4ಕ್ಕೆ ಎಷ್ಟಿದಾವೆ ಕ್ವಶನ್ಸ್? 10 ಕ್ವಶನ್ಸ್ ಇದಾವೆ. ಇಲ್ಲಿ ನಿಮ್ಗೆ 8ಕ್ಕೆ ಉತ್ತರ ಅದಾವೆ. ಮೊದಲನೇದಾಗಿ ನೀಟಾಗಿ ಬರ್ಕೋರಿ. 1ನೇದು, 2ನೇದು, 3, 4, 5, 6, 7, 8.
ಈ ಕಡೆ 9, 10, ಈ ಕಡೆ ಪ್ರಶ್ನೆ 5ರಲ್ಲಿ ಈ ರೀತಿ ಇದೆ. ಇನ್ನು ಉತ್ತರ ನೋಡ್ಕೊಂಡ್ರಲ್ಲ. ಇಲ್ಲಿಗೆ ಇವತ್ತಿನ ಈ ಒಂದು ಪ್ರಶ್ನೋತ್ತರಗಳ ವಿಡಿಯೋ, ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ಹಾಗೂ ಬ್ಲೂ ಪ್ರಿಂಟ್ 5ನೇ ತರಗತಿಯ ಒಂದು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಎಲ್ಲವನ್ನು ನಿಮಗೆ ನಾ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪ್ಲೀಸ್ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಹಾಗೆ ಹೊಸ ವಿಡಿಯೋ ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ, ಬೇರೆದವರು ಕೂಡ ಹೆಲ್ಪ್ ಆಗಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಶೇರ್ ಮಾಡಿ ವಿಡಿಯೋನ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.